ಲೋಕಸಭಾ ಚುನಾವಣೆ ವೇಳೆ ತಮಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡಲಿಲ್ಲ ಎಂದು ಮುನಿಸಿಕೊಂಡಿದ್ದ ವೀಣಾ ಕಾಶಪ್ಪನವರ ಕೊನೆಗೂ ತಮ್ಮ ಮುನಿಸು ಮರೆತು ಇವತ್ತು ಕೈ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರ ಪ್ರಚಾರದ ಮೆರವಣಿಗೆಯಲ್ಲಿ ಭಾಗಿಯಾಗಿ ಗಮನ ಸೆಳೆದರು. ಹೌದು, ಬಾಗಲಕೋಟೆ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ ಇವತ್ತು ಉಮೇದುವಾರಿಕೆ ಸಲ್ಲಿಸಿದ್ರು. ಇದಕ್ಕೂ ಮೊದಲು ಬಾಗಲಕೋಟೆಯಲ್ಲಿ ಬೃಹತ್ ರೋಡ್ ಶೋ ನಡೆಸಿದ್ರು. ಬೃಹತ್ ರೋಡ್ ಶೋನಲ್ಲಿ ಮುನಿಸಿಕೊಂಡಿದ್ದ ವೀಣಾ ಕಾಶಪ್ಪನವರ ಭಾಗಿಯಾಗಿ ಗಮನ ಸೆಳೆದ್ರು. ಅಲ್ಲದೆ ಸಂಯುಕ್ತ ಜೊತೆಗೆ ಆಗಮಿಸಿ ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗಿಯಾದರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ವೀಣಾ ಕಾಶಪ್ಪನವರ, ಕಾಂಗ್ರೆಸ್ ಹೈಕಮಾಂಡ್ ಅವರ ನಿರ್ದೇಶನದ ಮೇರೆಗೆ ನಾನು ಇವತ್ತು ರೋಡ್ ಶೋನಲ್ಲಿ ಭಾಗಿಯಾಗಿದ್ದೇನೆ. ಹೈಕಮಾಂಡ್ ನನಗೆ ಭರವಸೆ ನೀಡಿದ್ದು, ಹೀಗಾಗಿ ನಾನು ಹೈಕಮಾಂಡ್ ನಿರ್ದೇಶನದಂತೆ ಆಗಮಿಸಿದ್ದೇನೆ. ಇನ್ಮುಂದೆಯೂ ಸಂಯುಕ್ತ ಪಾಟೀಲ ಪರ ಪ್ರಚಾರದಲ್ಲಿ ಭಾಗಿಯಾಗುತ್ತೇನೆ ಎಂದು ಹೇಳಿದರು.
ನೋಡ್ರಿ, ಹೈಕಮಾಂಡ್ ನಿರ್ದೇಶನ ಇದೆ, ಪಾರ್ಟಿ ಮುಖ್ಯ. ಪಾರ್ಟಿ ಪರವಾಗಿ ನಾವು ಇವಾಗ ಎಲೆಕ್ಷನ್ ಮಾಡ್ತಾ ಇದ್ದೀವಿ. ಕಳೆದ ಒಂದು ವಾರದಿಂದನೂ ಹೈಕಮಾಂಡ್ನವ್ರು ನನ್ನ ಸಂಪರ್ಕದಲ್ಲಿದ್ದಾರೆ. ಪಾರ್ಟಿ ನಿಮ್ಮ ಜೊತೆಗಿರುತ್ತೆ, ಮುಂದಿನ ದಿನಮಾನದಲ್ಲಿ ಯಾವ ಯಾವ ಕಾರಣಕ್ಕೂ ಕೈ ಬಿಡಲ್ಲ ಅನ್ನುವಂಥ ಒಂದು ಭರವಸೆನ ನೀಡಿದ್ದಾರೆ. ನನಗೆ ಭರವಸೆ ಬೇಕಾಗಿರೋದು ನನ್ನ ಜಿಲ್ಲೆಯ ಎಲ್ಲ ಕಾರ್ಯಕರ್ತರನ್ನು ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡೋದಕ್ಕೆ ನನಗೆ ಆ ಭರವಸೆ ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಈ ಮುಂದಿನ ದಿನಮಾನದಲ್ಲಿ ನಾವು ಇರ್ತೀವಿ ನಿಮ್ಮ ಜೊತೆಗೆ ಅಂತೇಳಿ ಹೈಕಮಾಂಡ್ ಆಯಿತು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು.
ಏನು ಭರವಸೆ ಕೊಟ್ಟಿದ್ದಾರೆ ಮೇಡಮ್?
ಅದು ನೋಡಿ, ಅದು ಅವ್ರಿಗೆ ಬಿಟ್ಟಿದ್ದು, ಅದು ಏನು ಭರವಸೆ ನೋಡಿ. ಅವತ್ತು ಯಾವುದು ಭರವಸೆ ಕೊಟ್ಟಿರಲಿಲ್ಲ. ನಂದು ಒಂದು ಹಠ ಅಂದರೆ ನಮ್ಮ ಜಿಲ್ಲೆಗೆ ಒಂದು ಏನು ನ್ಯಾಯ ಸಿಗಬೇಕು, ನಮ್ಮ ಜಿಲ್ಲೆಯ ಕಾರ್ಯಕರ್ತರು ಜನ ಏನು ನಮ್ಮನ್ನು ನಂಬಿದ್ರು ಅವ್ರಿಗೆ ಕೈ ಹಿಡಿಯುವಂಥ ಒಂದು ಕೆಲಸ ಆಗಬೇಕಾಗಿತ್ತು. ಸಾಕಷ್ಟು ಜನ ಅವಲಂಬಿತರಾಗಿದ್ದರು, ಅವರನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಶಕ್ತಿ ನಂಗೆ ಬೇಕು. ಇವತ್ತು ಕಳೆದ ಬಾರಿ ನಾನು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಂತೇಳಿ ನಾನು ಜಿಲ್ಲೆಯಲ್ಲಿ ಓಡಾಡಿದ್ದೆ. ಜನಕ್ಕೂ ಕೂಡ ಅದು ಒಂದು ಆಸೆ ಇದ್ದಿದ್ದರಿಂದ ಮುಂದಿನ ದಿನಮಾನದಲ್ಲಿ ನಮ್ಮ ನಂಬಿದಂಥವ್ರನ್ನ ನಾವು ಕೈ ಹಿಡಿಯುವಂಥ ಕೆಲಸ ಮಾಡಬೇಕಲ್ಲ. ಇವಾಗ ಸ್ಥಾನಮಾನ ನಮಗೆ ಸಿಕ್ಕಿಲ್ಲ, ಇವತ್ತು ಅವಕಾಶ ಸಿಕ್ಕಿಲ್ಲ ಅಂದ ತಕ್ಷಣ ಅವ್ರನ್ನ ಕೈ ಬಿಡೋದಕ್ಕಾಗಲ್ಲ. ಯಾವತ್ತೂ ಕೂಡ ನಮ್ಮ ಜಿಲ್ಲೆಯ ಜನರಿಗೆ ನಾನು ಹೇಳೋದು ಒಂದು ಮಾತನ್ನು ಹೇಳ್ತೀನಿ, ಇಂದೂ ನನ್ನ ಜಿಲ್ಲೆಯ ಮನೆ ಮಗಳಾಗಿದ್ದೆ, ಮುಂದೂ ಕೂಡ ನಾನು ಇಡೀ ಬಾಗಲಕೋಟೆ ಜಿಲ್ಲೆಯ ಮನೆ ಮಗಳಾಗಿ, ನಿಮ್ಮ ಸಹೋದರಿಯಾಗಿ ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಧೃತಿಗೆಡಬೇಡಿ, ನಾನು ಇಲ್ಲ ಅನ್ನುವಂಥದ್ದು ಒಂದು ಮನಸ್ತಾಪ ಮಾಡ್ಕೋಬೇಡಿ. ಯಾವತ್ತಿಗೂ ನಾನು ಕಷ್ಟ ಅಂತಂದಾಗ ನಾನೊಬ್ಳು ಇದ್ದೀನಿ ನಿಮ್ಮ ಮನೆ ಮಗಳಾಗಿ, ಸಹೋದರಿಯಾಗಿ ಅಂತೇಳಿ ನೀವು ಭಾವಿಸ್ರಿ. ಇವತ್ತು ಏನು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕಾಗಿದೆ, ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಚುನಾವಣೆ ಮಾಡ್ತೀವಿ.
ಬೆಂಬಲಿಗರೆಲ್ಲ.
ಹೈಕಮಾಂಡ್ ಮಟ್ಟದಲ್ಲಿ ಪ್ರಮುಖ ನಾಯಕರು ಯಾರಾದರೂ ನಿಮ್ಮ ಜೊತೆ ಮಾತನಾಡಿ, ಅಂದ್ರೆ ನಿರ್ದಿಷ್ಟ ಇಂಥದೇ ನಾಯಕರು ಮಾತನಾಡಿ ನಿಮ್ಗೆ ಏನಾದರೂ ಒಂದು ಭರವಸೆ ಕೊಟ್ಟಿದ್ದಾರೆ?
ಹೌದು, ಮಾತಾಡಿದ್ದಾರೆ. ಹೈಕಮಾಂಡಲ್ಲಿ ಇರುವಂಥ ನಮ್ಮ ಜನರಲ್ ಸೆಕ್ರೆಟರಿಗಳಾಗಿರ್ಬೋದು, ನಮ್ಮ ಕರ್ನಾಟಕ ಇನ್ಚಾರ್ಜ್ ಆಗಿರ್ಬೋದು, ನಮ್ಮ ಜೊತೆಗೆ ಮಾತಾಡಿದ್ದಾರೆ, ಸಂಪರ್ಕ ಮಾಡಿದ್ದಾರೆ. ಯಾವತ್ತೂ ಕೂಡ ಪಾರ್ಟಿ ನಿಮ್ಮ ಜೊತೆಗೆ ಇರುತ್ತೆ ಅನ್ನುವಂಥ ವಿಶ್ವಾಸವನ್ನು ನೀಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ಖಂಡಿತವಾಗ್ಲೂ ಅವರನ್ನು ಎಲ್ಲರೂ ಸೇರಿ ನಮ್ಮ ಜಿಲ್ಲೆ ನಾಯಕರಾಗಿರ್ಬೋದು, ಇವತ್ತು ಹೈಕಮಾಂಡ್ ಆಗಿರ್ಬೋದು, ನಮ್ಮ ರಾಜ್ಯದ ನಾಯಕರು ನಮಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ ಅನ್ನುವಂಥ ಭರವಸೆ ನನಗಿದೆ.
ಅಲ್ಲ, ನೀವು ಬರದೇ ಇದ್ದಂಥ ಸಂದರ್ಭದಲ್ಲಿ ಸಂಯುಕ್ತ ಅವರು ನಮ್ಮ ಅಕ್ಕ ಬಂದೇ ಬರ್ತಾರೆ ಅನ್ನೋ ಮಾತನ್ನ ಹೇಳ್ಕೊಂತ ಬಂದಿದ್ರು. ಕಡೆಗೂ ಬಂದಿದ್ದೀರಿ, ಮುಂದುವರಿತಾ ಇರುತ್ತೆ ಅಂತ ಪ್ರಚಾರ ಕಂಟಿನ್ಯೂ ಆಗಿರುತ್ತೆ ಅಂತ
ವಿಶ್ವಾಸ ಮಾತಾಡಿದ್ರು ಬಿಡ್ರಿ ರವಿ. ಆ ಅಕ್ಕನ ಮೇಲೆ ಅವು ವಿಶ್ವಾಸ ಇಟ್ಟ ಮಾತಾಡೋಣ.
ಇಲ್ಲ, ಇವತ್ತು ನೋಡಿ, ಎಲ್ಲದಕ್ಕಿಂತ ಮುಖ್ಯ ಇವತ್ತು ಕಾಂಗ್ರೆಸ್ ಪಾರ್ಟಿ.
ಅದನ್ನ ಕೇಳ್ತಾ ಇರೋದು
ನಾವೆಲ್ಲರೂ ಇವತ್ತು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ ಅಂತಂದ್ರೆ ಆ ಪಕ್ಷದಲ್ಲಿ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ದುಡಿತೀವಿ.
ಅನ್ನೋದು ಇಂಪಾರ್ಟೆಂಟ್.
ಸಮಯ ಸಂದರ್ಭ ಯಾವ ರೀತಿ ಬರುತ್ತೆ ನೋಡೋಣ.
ಈಗೀಗ ಜೋಡಿ ಇದಾರಿಲ್ಲ ಈಗ ಅವರು.
ಈಗ.
ಜಿಲ್ಲೆ 8 ಮತಕ್ಷೇತ್ರಗಳು ಭಾಳ ದೊಡ್ಡದಾಗಿದೆ, 17.5 ಲಕ್ಷ ಜನಸಂಖ್ಯೆ ಇದೆ.
ಅಲ್ಲ,
ಆ ಜನಸಂಖ್ಯೆನ ನಾವು ಕವರ್ ಮಾಡಬೇಕಾಗಿದೆ. ಇಬ್ಬರು ಜೊತೆಗೆ ಮಾಡಿದ್ರೆ ಕೆಲಸ ಅದು ಏನಾಗುತ್ತೆ ನೋಡಬೇಕು, ಯಶಸ್ವಿ ಆಗುತ್ತಾ ಏನೋ, ನಾನು ಬೇರೆ ಕಡೆ ಅವ್ರಿಗೆ ಬೇರೆ ಕಡೆ ಮಾಡಿದ್ರೆ ಕವರ್ ಆಗುತ್ತಾ ನೋಡ್ಕೋಬೇಕು. ನಾವೆಲ್ಲ ಕುತ್ಕೊಂಡು ಹಿರಿಯರು, ನಮ್ಮೆಲ್ಲ ಹಿರಿಯರಿದ್ದಾರೆ, ಅವರೆಲ್ಲ ತೀರ್ಮಾನ ತಗೋತಾರೆ ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ. ಆ ರೀತಿ ನಾವೆಲ್ಲ ಕೆಲಸ ಮಾಡ್ತೀವಿ.
ಸಂಯುಕ್ತ ಮೇಡಮ್.
ಚುನಾವಣೆ.